ನಮಸ್ಕಾರ ವೀಕ್ಷಕರೇ, ಪ್ರತ್ಯಕ್ಷ ದೇವರೆಂದು ನಂಬಲಾಗುವ ಸೂರ್ಯ ಭಗವಾನನಿಗೆ ರಥಸಪ್ತಮಿ ದಿನದಂದು ಈ ನೈವೇದ್ಯವನ್ನು ಮಾಡಿ ದೇವರಿಗೆ ಸಮರ್ಪಿಸಿದರೆ ಎಲ್ಲ ಒಳ್ಳೆಯದಾಗುತ್ತೆ ಎಂದು ನಮ್ಮ ಹಿರಿಯರು ನಂಬುತ್ತಾರೆ. ನೀವು ಕೂಡ ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನಿಗೆ ಈ ಥರ ನೈವೇದ್ಯವನ್ನು ಮಾಡಿ ಸಮರ್ಪಿಸಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಭಾವಿಸುತ್ತೇನೆ. ಬನ್ನಿ ಇವಾಗ ಈ ನೈವೇದ್ಯವನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನಮ್ಮ ಹಿರಿಯರು ಹಾಗೆ ನಮ್ಮ ಪೂರ್ವಜರು ಮಾಡುತ್ತಿದ್ದ ಶೈಲಿಯಲ್ಲಿ ಈ ನೈವೇದ್ಯವನ್ನು ಇವತ್ತು ಪ್ರಿಪೇರ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು 1 ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಆದರೂ ತಗೋಬೋದು. ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನೀವು ಅಕ್ಕಿಯನ್ನು ಎಷ್ಟು ಕ್ವಾಂಟಿಟಿಯಲ್ಲಾದರೂ ತಗೋಬೋದು. ಎಷ್ಟು ಅಕ್ಕಿ ತಗೊಂಡ್ರೆ ಎಷ್ಟು ಹಾಲನ್ನು ತಗೋಬೋದು ಅನ್ನೋದು ಕೂಡ ಮುಂದೆ ನೋಡೋಣ. ಅಕ್ಕಿಯನ್ನು ಚೆನ್ನಾಗಿ ವಾಶ್ ಮಾಡಿದ್ದಾಯಿತು. ಈಗ ನೀರನ್ನು ಸೇರಿಸಿ ಕರೆಕ್ಟಾಗಿ 15 ಅಥವಾ 20 ನಿಮಿಷ ನೆನೆಸಬೇಕು. ಈ ಥರ ನೆನೆಸೋದ್ರಿಂದ ಅಕ್ಕಿ ಬೇಗನೆ ಬೇಯುತ್ತೆ. ನೋಡಿ, ಕರೆಕ್ಟಾಗಿ 15 ನಿಮಿಷ ಅಥವಾ 20 ನಿಮಿಷ ಆದಮೇಲೆ ರೈಸ್ ಚೆನ್ನಾಗಿ ನೆಂದಿದೆ. ಈ ನೀರನ್ನು ಚೆಲ್ಲಿಬಿಟ್ಟು ತಗೊಳ್ಳೋಣ. ಈಗ ಬೆಲ್ಲವನ್ನು ಕರಗಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ 1.5 ಕಪ್ ಆಗುವಷ್ಟು ಬೆಲ್ಲ ತುರಿಯನ್ನು ಸೇರಿಸಬೇಕಾಗತ್ತೆ. 1 ಕಪ್ ಅಕ್ಕಿಗೆ 1.5 ಕಪ್ಪಷ್ಟು ಬೆಲ್ಲ ತುರಿ ಕರೆಕ್ಟಾಗಿ ಸರೋಗುತ್ತೆ. ಈಗ ಇದರಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ದೇವರಿಗೆ ಯಾವುದೇ ನೈವೇದ್ಯವನ್ನು ಮಾಡಲಿ, ಮೊದಲಿಗೆ ನಾವು ಸ್ನಾನ ಮಾಡಿ ಹಾಗೆ ಒಳ್ಳೆಗೆ ಪೂಜೆ ಮಾಡಿ ಮಾಡಿದರೆ ತುಂಬಾ ಒಳ್ಳೆಯದು. ಈಗ ನೋಡಿ, ಬೆಲ್ಲ ಕರಗಿದ್ದಾಯಿತು. 1 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಬೆಲ್ಲ ಪಾಕ ಬರುವಷ್ಟೇನಿಲ್ಲ, ಬೆಲ್ಲ ಕರಗಿದ್ದಾದ್ಮೇಲೆ 1 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು 1 ನಿಮಿಷ ಚೆನ್ನಾಗಿ ಕುದಿದಿದೆ. ಈಗ ಇದನ್ನು ಒಂದು ಸೈಡ್ಗೆ ತೆಗೆದಿಟ್ಟು ಈಗ ಮತ್ತೊಂದು ಪಾತ್ರೆ ತಗೊಂಡು ಅದರಲ್ಲಿ 6 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ಬೇಕಾಗತ್ತೆ. ಇಲ್ಲಿ ನಾನು 5 ಕಪ್ ಹಾಲು ಹಾಗೆ 1 ಕಪ್ಪು ನೀರನ್ನು ಸೇರಿಸ್ತಾ ಇದ್ದೀನಿ. ಯಾಕಂತಂದರೆ ಹಾಲು ಕಡಿಮೆ ಇತ್ತು, ಹಾಗಾಗಿ 1 ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ನೀರು ಬೇಡ ಅಂತಂದರೆ ಬರೀ ಹಾಲನ್ನೇ ನೀವು 6 ಕಪ್ ಆಗುವಷ್ಟು ಸೇರಿಸ್ಬೋದು. ಈಗ ಇದು ಒಂದು ಕುದಿ ಬಂದಿದ್ದಾದಮೇಲೆ ಇದರಲ್ಲಿ 3 ಹಿಡಿ ರೈಸನ್ನು ಸೇರಿಸ್ಬೇಕು. ಅಂತಂದರೆ ನಾವು ಎಷ್ಟು ರೈಸನ್ನು ತಗೊಂಡಿರ್ತೀವಿ ಅದನ್ನು 3 ಹಿಡಿ ತಗೊಂಡು ಹಾಕಬೇಕು. ಸೊ ನಮ್ಮ ಪೂರ್ವಜರು ಇದೇ ಥರನೇ ಮಾಡ್ತಿದ್ರು. ನಂತರ ಈ ಚಿಕ್ಕಡಿಕಾಯಿ ಅಂತ ಕರೀತಾರಲ್ಲ, ಅದರ ಬೀಜಗಳನ್ನು ಕೂಡ ಇದರಲ್ಲಿ ಸೇರಿಸ್ಬೇಕಾಗತ್ತೆ. ಈಗ ರೈಸನ್ನು ಸೇರಿಸಿರೋದ್ರಿಂದ ತಲಾ ಹಿಡಿದಿರ ನಾವು ಈ ಥರ ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ತಾ ಮೀಡಿಯಂ ಟು ಲೋ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿರೋದ್ರಿಂದ ಬೇಯೋದಕ್ಕೆ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನು ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಹತ್ತುತ್ತಾನೆ ಎಂದು ಪೂರ್ವಜರು ಹೇಳುತ್ತಾರೆ. ಹಾಗೆ ರಥಸಪ್ತಮಿ ದಿನದಂದು ಸೂರ್ಯ ಭಗವಾನನು ಹುಟ್ಟಿದನೆಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ನೋಡಿ, ಈ ನೈವೇದ್ಯದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಸೇರಿಸುವುದಿಲ್ಲ, ಕೇವಲ ಚಿಕ್ಕಡಿಕಾಯಿ ಬೀಜಗಳನ್ನು ಯೂಸ್ ಮಾಡ್ತಾರೆ. ಈ ನೈವೇದ್ಯವನ್ನು ನಾಟಿ ಹಸುವಿನ ಹಾಲಿನಿಂದ ಮಾಡ್ತಾರೆ. ಸೊ ಅವೈಲಬಲ್ ಇಲ್ಲ ಅಂತಂದರೆ ಪಾಕೆಟ್ ಹಾಲನ್ನು ಯೂಸ್ ಮಾಡ್ಬೋದು. ಸೊ ಇಲ್ಲ ಅಂತಂದರೆ ಇನ್ನೇನು ಮಾಡೋಕ್ಕಾಗತ್ತೆ. ಸೊ ನಾನು ಕೂಡ ಇಲ್ಲಿ ಪಾಕೆಟ್ ಹಾಲನ್ನೇ ಯೂಸ್ ಮಾಡ್ತಿದ್ದೀನಿ. ನೋಡಿ, ಸಾಮಾನ್ಯವಾಗಿ ಹಾಲಿನ ಜೊತೆ ನಾವು ಬೆಲ್ಲವನ್ನು ಸೇರಿಸಿದಾಗ ಒಡೆದೋಗುತ್ತೆ. ಆದರೆ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಮಾಡಿ ಹಾಲಿನಲ್ಲಿ ನಾವು ಬೆಲ್ಲವನ್ನು ಸೇರಿಸಿದ್ರೂ ಒಡೆಯುವುದಿಲ್ಲ.
ನೋಡಿ.
ರೈಸ್ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಫ್ಲೇಮನ್ನು ಆಫ್ ಮಾಡಿಬಿಡಬೇಕು. ಸ್ಟವ್ ಫ್ಲೇಮನ್ನು ಆಫ್ ಮಾಡಿ ನಂತರ ಕರಗಿಸಿಟ್ಟಿರುವಂತಹ ಬೆಲ್ಲವನ್ನು ಈ ಥರ ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಒಮ್ಮೊಮ್ಮೆ ಕಸ ಕಡ್ಡಿ ಎಲ್ಲ ಇರುತ್ತೆ, ಹಾಗಾಗಿ ಕರಗಿಸಿ ಶೋಧಿಸಿ ಯೂಸ್ ಮಾಡಿದ್ರೆ ಒಳ್ಳೆಯದು.
ನೋಡಿ, ನೀವು
ಯಾವುದೇ ಅಳತೆಯಲ್ಲಿ ಬೇಕಾದರೂ ತಗೋಬೋದು. ಇದಕ್ಕಿಂತ ದೊಡ್ಡ ಕಪ್ ತಗೊಂಡ್ರು 1 ಕಪ್ ರೈಸ್ ತಗೊಂಡ್ರೆ 1.5 ಕಪ್ ಆಗುವಷ್ಟು ಬೆಲ್ಲ ತುರಿ, ಹಾಗೆ 6 ಕಪ್ ಆಗುವಷ್ಟು ಹಾಲನ್ನು ತಗೊಂಡ್ರೆ ಕರೆಕ್ಟಾಗಿ ಸರೋಗುತ್ತೆ.
ನೋಡಿ.
ಬೆಲ್ಲ ರೈಸ್ ಎರಡೂ ಬೆರೆತ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಸ್ಟವ್ ಫ್ಲೇಮನ್ನು ಆನ್ ಮಾಡಿಕೊಂಡು ಮತ್ತೆ 2 ನಿಮಿಷ ಕುದಿಸ್ಕೋಬೇಕಾಗತ್ತೆ. ಈಗ ಇದರಲ್ಲಿ 2 ಏಲಕ್ಕಿಯನ್ನು ಈ ಥರ ಜಜ್ಜಿಬಿಟ್ಟು ಸೇರಿಸ್ಬೇಕು. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಕೂಡ ಸೇರಿಸ್ಬೇಕು. ನಾಟಿ ಹಸುವಿನ ತುಪ್ಪ ಇದ್ದರೆ ಒಳ್ಳೆಯದು, ಇಲ್ಲ ಅಂತಂದರೆ ನಾವು ನಾರ್ಮಲಾಗಿ ತುಪ್ಪವನ್ನು ಯೂಸ್ ಮಾಡ್ತೀವಲ್ವ, ಅದನ್ನು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಹಾಲು ಬೆಲ್ಲ ಹಾಕಿದ್ರೂ ಒಡೆಯುವುದಿಲ್ಲ, ಎಷ್ಟೊಂದು ಪರ್ಫೆಕ್ಟಾಗಿ ಬಂದಿದೆ ಅಂತ ಇಲ್ಲಿ ನೀವು ನೋಡ್ಬೋದು. ಇದು ಅಮೃತನೇ ಅಂತ ಹೇಳ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ನಮ್ಮ ಇಡೀ ಭೂಮಂಡಲಕ್ಕೆ ಬದುಕನ್ನು ಕೊಟ್ಟಿರುವಂತಹ ಸೂರ್ಯ ಭಗವಾನನಿಗೆ ವರ್ಷಕ್ಕೊಮ್ಮೆ ಈ ಥರ ರಥಸಪ್ತಮಿ ದಿನದಂದು ನೈವೇದ್ಯವನ್ನು ಮಾಡಿ ಅರ್ಪಿಸಿ ಎಲ್ಲ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.